ಎಲ್ಲರಿಗೂ ನಮಸ್ಕಾರ. ಸ್ಪಂದನ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ಕನ್ನಡದ ಮಹಾಕಾವ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಏಕೆಂದರೆ ಪ್ರತಿಯೊಂದು ಪರೀಕ್ಷೆಯಲ್ಲಿಯೂ ಕನ್ನಡದ ಮಹಾಕಾವ್ಯಗಳ ಬಗ್ಗೆ ಒಂದು ಅಂಕದ ಪ್ರಶ್ನೆಗಳು ಇದ್ದೇ ಇರುತ್ತೆ. ಹಾಗಾಗಿ ಪಂಪ ಎಂಬ ಮಹಾಕವಿಯು ಬರೆದಿರುವ ಆದಿಪುರಾಣ ಮತ್ತು ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ, ಹಾಗೆ ರನ್ನ ಮಹಾಕವಿಯು ಬರೆದಿರುವ ಗದಾಯುದ್ಧ ಅಥವಾ ಸಾಹಸಭೀಮ ವಿಜಯ ಮತ್ತು ಅಜಿತ ಪುರಾಣ, ಕುವೆಂಪು ಮಹಾಕವಿಯು ಬರೆದಿರುವ ಶ್ರೀ ರಾಮಾಯಣ ದರ್ಶನಂ, ಹಾಗೆ ಪೊನ್ನ ಮಹಾಕವಿಯು ಬರೆದಿರುವ ಶಾಂತಿ ಪುರಾಣ. ನಂತರ ಪುತಿನ ಎಂದರೆ ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ ಎಂಬ ಕವಿಯು ಶ್ರೀ ಹರಿಚರಿತೆ ಹಾಗೂ ವಿಕೃ ಗೋಕಾಕ್ ಎಂಬ ಕವಿಯು ಭಾರತ ಸಿಂಧು ರಶ್ಮಿ ಹಾಗೂ ಕಡಿದಾರು ಮಲ್ಲಿಕಾ ಇವರು ಶ್ರೀ ವಿವೇಕಾನಂದ ವಿಜಯ ಹಾಗೂ ಚಾವುಂಡರಾಯ ಎಂಬ ಕವಿಯು ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಎಂಬ ಮಹಾಕಾವ್ಯಗಳನ್ನು ರಚಿಸಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಸ್ಪಂದನ ಎಜುಕೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you all.